ಇಲ್ಲಿ ಕರ್ಮ ಸಿದ್ಧಾಂತ ಏನ್ ಹೇಳುತ್ತೆ ಅಂತಂದ್ರೆ ಒಂದ್ ತಿಳ್ಕೊಳ್ರಿ, ನಾವೆಲ್ಲ ಯಾರ್ ಸೃಷ್ಟಿ? ದೇವರ ಸೃಷ್ಟಿ. ಇಲ್ಲಿ ಮಕ್ಕಳು ಹೇಳ್ತಾ ಇದಾರೆ, ನೀವ್ ಹೇಳಕ್ ಯೋಚನೆ ಮಾಡ್ತಾ ಇದಾರ. ಯಾರ್ ಸೃಷ್ಟಿ? ಹಾ, ದೇವರ ಸೃಷ್ಟಿ. ಈಗ ನಮ್ಮ ಅಪ್ಪ ಅಮ್ಮನ ಜೀನ್ಸ್ ನಮ್ಮಲ್ಲಿ ಇದೆ ಅಂದ್ಮೇಲೆ, ಅಪ್ಪ ಅಮ್ಮನ ಕ್ವಾಲಿಟೀಸ್ ನಮ್ಮಲ್ಲಿ ಇದೆ ಅಂದ್ಮೇಲೆ, ದೇವರ ಸೃಷ್ಟಿ ಅಂದ್ಮೇಲೆ ದೇವರಲ್ಲಿರುವ ಗುಣಗಳು ನಮ್ಮಲ್ಲಿ ಇರ್ಬೇಕಲ್ಲ. ನಾವೇ ದೇವರಲ್ವಾ ಹಂಗಾರೆ? That's why ಶಂಕರಾಚಾರ್ಯರು ಹೇಳಿದ್ದು ಅಹಂ ಬ್ರಹ್ಮಾಸ್ಮಿ ಅಂತ. ಬಟ್ ಅಹಂ ಬ್ರಹ್ಮಾಸ್ಮಿ ನನ್ನೊಳಗೆ ದೇವರಿದೆ ಅನ್ನೋ ಕಾಲದಲ್ಲಿ ಮತ್ ನಾವ್ ಯಾಕೆ ದೆವ್ವಗಳಾಗಿದೀವಿ ಅನ್ನೋದು ಪ್ರಶ್ನೆ ಮಾಡ್ಕೋಬೇಕು ನೀವು. Because ದೇವರಾದಂತ ವ್ಯಕ್ತಿಯೊಬ್ಬ ಒಂಬತ್ತು ಗಂಟೆಗೆ, ಹತ್ತು ಗಂಟೆಗೆ, ಎಂಟು ಗಂಟೆಗೆ ಎದ್ದು ಬಿಟ್ರೆ ಜಗತ್ತನ್ನು ಉದ್ಧಾರ ಮಾಡೋದು ಹೇಗೆ? ದೇವರೇ ಕಂಡ್ಬಿಡ್ತಾ ಇದ್ರೆ ಜಗತ್ತಿಗೆ ಬೆಳಕರಿಯೋದು ಹೇಗೆ? ನೀವು ದೇವರು ಅಂತ ಅನ್ಕೊಂಡ್ಮೇಲೆ ದೆವ್ವಗಳ ಗುಣ ನಮ್ಮೊಳಗೆ ಏನಿದೆ ಅದನ್ನ ಬಿಡ್ತಾ ಬರ್ಬೇಕು. ಇಲ್ಲಿ ವೆರಿ ಸಿಂಪಲ್ ನಾಲ್ಕೈದು ಮಾತು ಹೇಳ್ಬಿಡ್ತೀನಿ ನಾನು. ಸಕ್ಸಸ್ ಬರೋದು ನನ್ನ ರಿಸರ್ಚ್, ನನ್ನ ಪ್ರಯತ್ನ, ಸಾವಿರಾರು ವಿದ್ಯಾರ್ಥಿಗಳಿಗೆ ನಾನು ಗೈಡ್ ಮಾಡಿರೋ ಪ್ರಕಾರ ಮತ್ತೆ ಅವ್ರು ಸಕ್ಸಸ್ ಕಂಡಿದ್ದನ್ನ ಅಬ್ಸರ್ವ್ ಮಾಡಿದಾಗ ಯಾರು ಹೆಚ್ಚು I Q ಅವ್ನ್ ಗೆದ್ದಿದಾನ ಇಲ್ಲ. ನನ್ನ ಬ್ಯಾಚ್ ನಲ್ಲೊಬ್ಬ ಎಸ್ ಎಸ್ ಎಲ್ ಸಿ ನಲ್ಲಿ ಐನೂರ ತೊಂಬತ್ತು ಮಾರ್ಕ್ಸ್ ತಗೋತಾನೆ, ಫೈವ್ ನೈಂಟಿ. ನಾನು ಅವತ್ತು ತಗೊಂಡಿದ್ದು ತ್ರೀ ಸಿಕ್ಸ್ಟಿ, ಅವನಿಗಿಂತ ಇನ್ನೂರ ಮೂವತ್ತು ಅಂಕ ಕಡಿಮೆ ತಗೊಂಡಿದ್ದೆ. ಇವತ್ತು ಏನ್ ಇದೇ ಕ್ಲಾಸಿಗೆ ಬರ್ತಾ ಟೈಮ್ ಇತ್ತು ನನಗೆ, ಹಾವೇರಿ ಸಮ್ಮೇಳನ ನೋಡ್ಕೊಂಡು ಹಿಂಗ್ ಬರ್ತಾ ಇದ್ದೆ. ಸುಮ್ನೆ ಅಲ್ಲಿ ನನ್ನ ಫ್ರೆಂಡ್ ಇದ್ದಾನೆ ಅಂತ ಫೋನ್ ಮಾಡ್ಕೊಂಡು ಅಟೆಂಡ್ ಮಾಡಿದೆ. ಯಾವ ಪರಿಸ್ಥಿತಿ ಇದೆ ನಾನು ಫೈವ್ ನೈಂಟಿ ಸ್ಕೋರ್ನ ಹುಡುಗ ಅಂತ ಅಂದ್ರೆ, ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ಪಕ್ಕದ ಒಂದು ಹೋಟೆಲ್ ಪಕ್ಕದಲ್ಲಿ ಸಣ್ಣದೊಂದು ಬೀಡ ಅಂಗಡಿ ಇಟ್ಕೊಂಡು ಬೀಡ ಹಾಕ್ತಾ ಇದ್ದಾನೆ. ನನ್ಗೂ ಹೋದ್ಕೂಡಲೇ ಅವನಿಗೆ ಖುಷಿ ಆಯ್ತು, ಬೀಡ ಹಾಕೊಟ್ಟ. ಆದ್ರೆ ಆ ಬೀಡ ತಗೊಂಡ್ ಬರ್ಬೇಕಾದ್ರೆ ನಾನು ತಿನ್ಲಿಲ್ಲ, ಬೀಡ ಹೆಚ್ಚೆಲ್ಲ ಹಾಕಲ್ಲ ನಾನು, ಅವ್ನ್ ಕೊಟ್ಟ ಖುಷಿಗೆ ಇಟ್ಕೊಂಡ್ ಬಂದೆ. ಬರ್ಬೇಕಾದ್ರೆ ನನಗೆ ಅನ್ಸ್ತಾ ಇತ್ತು ಫೈವ್ ನೈಂಟಿ ಸ್ಕೋರ್ ಅಂದ್ರೆ ಯಾವ ಮೆಮೊರಿ, ಯಾವ I Q. ಇವತ್ತು ಅವನ ಪರಿಸ್ಥಿತಿ ಏನು ಅಂತಂದ್ರೆ ದುಡಿತಾ ಇದ್ದಾನೆ, ಒಂದ್ ಸಾವಿರ ಎರಡ್ ಸಾವಿರ ದುಡಿಮೆ ಬರುತ್ತೆ. ಬಟ್ ಅವನ ನಾಲೆಡ್ಜ್, ಅವನ ಐ ಕ್ಯೂಗೆ ನೀವ್ ಬೇಕಾದ್ರೆ ಡೌಟ್ ಇದ್ರೆ ಅಡ್ರೆಸ್ ಕೊಡ್ತೀನಿ, ಒಂದ್ಸರಿ ಚೆಕ್ ಮಾಡ್ರಿ, ಅವನ ಹತ್ರ ಹೋಗಿ ಇನ್ನೊಂದ್ಸರಿ ಮಾತಾಡ್ರಿ. ಐನೂರ ತೊಂಬತ್ತು ಆರ್ನೂರ ಇಪ್ಪತ್ತೈದು ತೆಗೆದುಕೊಂಡು ಹುಡುಗ ಬಿಡಂಗಡಿ ಮಾಡ್ತಾನೆ, ಮುನ್ನೂರ ಅರವತ್ತು ಮಾರ್ಕ್ಸ್ ತೆಗೆದುಕೊಂಡು ಹುಡುಗ ಪ್ರೊಫೆಸರ್ ಆಗ್ತಾನೆ, ರಾಜ್ಯ ಮಟ್ಟದಲ್ಲಿ ನೋಡಲ್ ಆಫೀಸರ್ ಆಗ್ತಾನೆ ಅಂತಂದ್ರೆ what is here? ಇಲ್ಲಿ ಏನ್ ಅಬ್ಸರ್ವ್ ಮಾಡ್ಬೇಕಂದ್ರೆ ಆಟಿಟ್ಯೂಡ್ ಬೇಕು, ಮನೋಭಾವ ಬೇಕು, ಇಟ್ಟ ಹೆಜ್ಜೆ ಹಿಂದಕ್ಕೆ ಇಡಬಾರ್ದು, ನೀವು ನುಗ್ತಾನೆ ಇರ್ಬೇಕು, ಡಿಸಿಪ್ಲಿನ್ಗಳನ್ನ ಬೆಳೆಸ್ಕೋಬೇಕು. ನಿಮ್ಗೆ ನೀವೇನ್ ಕಾಣ್ತಾ ಇದೀರಿ ಮಂಜುನಾಥ್, ಎರಡ್ ಸಾವಿರದ ಹದಿನೇಳರ ನಂತರದ ಮಂಜುನಾಥ್, ಹದಿನೇಳರಿಂದ ಹದಿನೇಳು ವರ್ಷ ಎಲ್ಲಿ ನಾಪತ್ತೆ ಆಗಿದ್ಯಾ ಅಂತಂದ್ರೆ ನನ್ನ ಜಗತ್ತೇ ಗುರುತಿಸ್ತಾ ಇರ್ಲಿಲ್ಲ. Because ನಿಮ್ಮಲ್ಲಿ ಏನೇನು ಬ್ಯಾಡ್ ಆಟಿಟ್ಯೂಡ್ಸ್ ಗುಣಗಳಿದಾವೋ ಅದೆಲ್ಲ ನನ್ನೊಳಗಿತ್ತು. ಏನು ಬ್ಯಾಡ್ ಆಟಿಟ್ಯೂಡ್ ಸರ್ ನಮ್ಮ ಹತ್ರ ಇರೋದು? ನಾವೇನ್ ಗುಟ್ಕಾ ತಿನ್ನಲ್ಲ, ಸಿಗರೇಟ್ ಸೇದೋದಿಲ್ಲ, ನಾವೇನ್ ಬ್ಯಾಡ್ ಹ್ಯಾಬಿಟ್ಸ್ ಮಾಡಲ್ಲ ಅನ್ಕೊಂಡ್ರೆ ನಿಮಗೆ ಯಾರು ಹೇಳಿದ್ದು ಗುಟ್ಕಾ ತಿನ್ನೋದು ಸಿಗರೇಟ್ ಸೇದೋದೇ ಬ್ಯಾಡ್ ಹ್ಯಾಬಿಟ್ಸ್ ಅಂತೇಳಿ? ಅದ್ ನೀವು ಲಿಸ್ಟ್ ಮಾಡ್ಕೊಂಡಿದ್ದೀರಾ. ಅದಕ್ಕಿಂತ ದರಿದ್ರ ದರಿದ್ರ ಅಭ್ಯಾಸಗಳು ಇವತ್ತಿನ ಯುವಕರಿಗಿದೆ.
ಆ ದರಿದ್ರ ಅಭ್ಯಾಸಗಳನ್ನ ರೆಡ್ಯೂಸ್ ಮಾಡ್ಕೊಂಡ್ಬಿಟ್ರೆ ನಿಮ್ಮನ್ ಬೀಟ್ ಮಾಡೋರು ಯಾರು ಇಲ್ಲ. ನಿಮ್ ತಲೆಯಲ್ಲಿ ಒಂದ್ ವಿಚಾರ ತಿಳ್ಕೊಂಬಿಡ್ರಿ, ಜಾಬ್ ಇಲ್ಲ, ದುಡ್ಡಿಲ್ಲ, ಅದಿಲ್ಲ, ಇದಿಲ್ಲ ಬೇಕಾಗಿಲ್ಲ. ಎಷ್ಟು ಕೈ ಚಾಚ್ತೀರೋ ಅಷ್ಟು ದುಡ್ಡು ಬಿದ್ದಿದೆ ಇಲ್ಲಿ. ಲಕ್ಷ್ಮಣ್ ಉಪ್ಪಾರ್ ಸರ್ ಅವರು ಇಪ್ಪತ್ತೈದು ವರ್ಷದ ಹಿಂದೆ ಬೊಗಸೆ ಇಟ್ಕೊಂಡು ಧಾರವಾಡಕ್ಕೆ ಬಂದವರು. ಇವತ್ತು ಅವ್ರ ಕೈ ಚಾಚಿದಷ್ಟು ಸಂಪತ್ತಿದೆ ಅಂತ ಅಂದ್ರೆ ಆ ಪ್ರಯತ್ನದಿಂದ ಬಂದಿದೆ. ಸಂಪತ್ತಿದೆ, ನೀವ್ ಅನ್ಕೊಂಡಿರೋದು ಸಂಪತ್ ಡಿಫಿಷಿಯನ್ಸಿ ಇದೆ, ಜಾಬ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ. ನನಗ್ ಬೇಜಾರಾಗ್ತಾ ಇರೋದು, ಇನ್ ಎರಡು ವರ್ಷದ ನಂತರ ನಾನು ಜಾಬ್ಗೆ ಅಪ್ಲಿಕೇಶನ್ ಹಾಕಿ ಇನ್ಎಲಿಜಿಬಲ್ ಆಗ್ತಾ ಇದ್ದೀನಿ. ಸುಮಾರು ಎಂಬತ್ತು ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಿದ್ದೆ ನಾನು, ಎಂಬತ್ತು ಹುದ್ದೆಗೆ ಅಪಾಯಿಂಟ್ ಹದಿನೈದು ಅಪಾಯಿಂಟ್ಮೆಂಟ್ ಆಗ್ತೀನಿ. ಎಂಬತ್ತರಲ್ಲಿ ಹದಿನೈದು ಅಪಾಯಿಂಟ್ ಆಗುತ್ತೆ ಅಂದ್ರೆ ಮ್ಯಾಕ್ಸಿಮಮ್ ಟ್ರೈ ಮಾಡ್ರಿ, definitely you got the job. Attitude ಸರಿ ಮಾಡ್ಕೊಳ್ರಿ, definitely you got the job. Discipline ಸರಿ ಮಾಡ್ಕೊಳ್ರಿ, ಹಂಡ್ರೆಡ್ ಪರ್ಸೆಂಟ್ ಜಾಬ್ ತಗೋತೀರಾ. ಏನ್ ಸರ್ ನಮ್ಮೊಳಗಿರೋ ಇಂಡಿಸಿಪ್ಲಿನ್ ಅಂತ ಅಂದ್ರೆ, ನಾನು ಎಲ್ಲೂ ಹೋದ್ರು ನನ್ನ ಮಾತನ್ನ ನೀವು ಯಾಕೆ ಚಪ್ಪಾಳೆ ಹೊಡಿತೀರೋ ಗೊತ್ತಿಲ್ಲ. ನಮ್ಮ ಅಮ್ಮನೂ ನನ್ನ ಮೋಟಿವೇಶನ್ ಕೇಳ್ತಾ ಇರ್ತಾರೆ, ಆ ಹುಡುಗರು ನಿನಗೆ ಯಾಕೆ ಚಪ್ಪಾಳೆ ಹೊಡಿತಾರೆ ನಂಗೆ ಅರ್ಥ ಆಗ್ತಾ ಇಲ್ಲ, ಒಂದಾದ್ರೂ ಅವ್ರಿಗೆ ಖುಷಿ ಪಡಿಸೋ ಮಾತಾಡ್ತೀಯ ನೀನು, ಯಾಕಂದ್ರೆ ನೀವು ಒಳ್ಳೆ ಹುಡುಗರು, ನೀವು ಬಹಳ ಗ್ರೇಟು, ನೀವು ಚೆನ್ನಾಗಿದ್ದೀರಾ, ನಿಮ್ಮಂತ ಬುದ್ಧಿವಂತರು ಯಾರು ಇಲ್ಲ ಅನ್ನೋರು ನಿಮಗೆ ಖುಷಿ ಆಗುತ್ತೆ. That is ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಪ್ರಿಯಂ ಬ್ರೂಯಾತಂ ಸತ್ಯಂ ಅಪ್ರಿಯಂ ಅಂತ. ಒಳ್ಳೇದನ್ನ ನಿಮಗೆ ಒಳ್ಳೇದನ್ನ ಹೇಳ್ಬಿಟ್ರೆ ನಿಮಗೆ ಖುಷಿ ಆಗ್ತಾ ಇರತ್ತೆ, ಸತ್ಯ ಇಂಪಾರ್ಟೆಂಟ್ ಆಗಲ್ಲ. ಬಟ್ ಇವತ್ತಿನ ಯುವಕರನ್ನ ನಾನು ನಂಬ್ತಾ ಇಲ್ಲ. ಈ ದೇಶ ಈ ದರಿದ್ರ ಪರಿಸ್ಥಿತಿ ಬಂದಿದೆ ಅಂತ ಅಂದ್ರೆ, ಏನ್ ಸರ್ ದರಿದ್ರ ಪರಿಸ್ಥಿತಿ ಇಂಡಿಯಾ ಅಂತ ನೀವು ಅನ್ಕೋಬಹುದು. ಏನ್ ನಾವು ಚೀನಾ ಜೊತೆ ಚಾಲೆಂಜ್ ಮಾಡ್ತಾ ಇದೀವಲ್ಲ, ಚೀನಾ ನಮ್ಗಿಂತ ನಾಲ್ಕು ಪಟ್ಟು ಶ್ರೀಮಂತ ದೇಶ. ಅಮೆರಿಕ ಏನ್ ಲೆಕ್ಕಕ್ಕಿಲ್ಲ ಅಂತೀವಲ್ಲ, ಅಮೆರಿಕ ನಮ್ಗಿಂತ ಆರು ಪಟ್ಟು ಶ್ರೀಮಂತ ದೇಶ. ಅವನ್ ರೀಚ್ ಆಗ್ಬೇಕು ಅಂದ್ರೆ ಇಂಡಿಯಾಕ್ಕೆ ಇನ್ನು ನೂರು ವರ್ಷ ಆದ್ರೂ ಆಗಲ್ಲ. ಯಾರು ಮಾಡ್ತಾ ಇಲ್ಲ ಅಂದ್ರೆ ನೀವು ನಾವು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ನಾವು ದುಡಿತಾ ಇಲ್ಲ.